So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂಥ ನಮ್ಮ ರಿಷಾ ಗೌಡ ಧಮಾಕ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆನೆಸ್ಟಾಗಿ ಹೇಳ್ತೀನಿ, ಈ ಸಲ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಮಾತ್ರ ಧಮಾಕ ಮಾಡೋ ರೀತಿಯೇ ಕಾಣಿಸ್ತಿರುವಂಥದ್ದು. ತುಂಬ ಪಾಸಿಟಿವ್ ಒಂದು ಒಪಿನಿಯನ್ ಬರೋ ರೀತಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮಾಡಿರುವಂಥ ಎಲ್ಲ ಸ್ಪರ್ಧೆಗಳನ್ನು ಎದುರಾಕೊಳ್ಳೋಕ್ಕೂ ಕೂಡ ಹಿಂದು ಮುಂದೆ ನೋಡ್ತಾ ಇಲ್ಲ. ನೋಡೇ ಬಿಡೋಣ ಒಂದು ಕೈ ನಾನು ರೇಂಜಿಗೆ ಬರ್ತಾ ಇರುವಂಥದ್ದು. ಯಾವ ಲೆವೆಲ್ಗೆ ಹೋಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಆದರೆ ಎಪಿಸೋಡ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಿಗ್ ಬಾಸ್ ಅವರು ಕೂಡ ಆ್ಯಕ್ಟಿವಿಟೀಸ್ಗಳನ್ನ ಕೊಟ್ಬಿಟ್ಟೆ ಎಂಟ್ರಿ ಕೂಡ ಕೊಡಿಸ್ತಾ ಇದ್ದಾರೆ. ಇವಾಗ ರಿಷಾ ಗೌಡ ಸಖತ್ತಾಗಿ ಎಂಟ್ರಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ಸೆಕೆಂಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಒಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ, ರಿಷಾ ಕೊಟ್ಟ ಮಾತಿನ ಏಟನ್ನು ಅರಗಿಸಿಕೊಳ್ತಾರ ಬಿಗ್ ಬಾಸ್ ಮನೆ ಮಂದಿ. ತುಂಬ ಕಷ್ಟ ಇದೆ ಅಂತ ಅನಿಸಿದೆ, ಆ ಥರ ಮಾತುಗಳಿದೆ. ಸೊ ಅದ್ರದ್ದು ಒಂದು ಪ್ರೋಮೋ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಸೊ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಆಗಮಿಸಿರುವ ರಿಷಾ, ನಿಮಗೆ ಸ್ವಾಗತ.
ಎಂಟ್ರಿ ಆದರು.
ಧ್ರುವಂತ್ ಅವರ ಸಮಯ ಮುಗ್ದಿದೆ.
ಓ
ಕಪಟ ಮುಖವಾಡ ಹಾಕೊಂಡು ಬದುಕ್ತಿರೋರು ಸ್ಪಂದನ.
ಅಯ್ಯಪ್ಪ.
ಅಶ್ವಿನಿ ಗೌಡ ಹೇಳೋದೊಂದು ಮಾಡೋದೊಂದು ತೋರಿಸ್ತೀನಿ ಬಿಗ್ ಬಾಸ್. ಆನೆ ನಡೆದಿದ್ದ ದಾರಿ ಯಾವಾಗ್ಲೂ ಕರೆಕ್ಟ್ ಆಗಿರಲ್ಲ ಅಂತ.
ವಿನಯ್.
ನನ್ನ ಟಾರ್ಗೆಟ್ ಕಾಕ್ರೋಚ್.
ಹಾಂ.
ತುಂಬಾನೇ ಟಫ್ ಕಂಟೆಸ್ಟೆಂಟ್ ಅಂತ ನಾನ್ ಅನ್ಕೊಂಡಿದ್ದೆ. ಕಾಕ್ರೋಚ್ ಅನ್ನೋ ಬದಲು ಉತ್ತರ ಕುಮಾರ ಅಂತ ನಾನೇ ಹೆಸರಿಡೋಣ ಅಂತ ಅನ್ಕೊಂಡಿದೀನಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೊತ್ತಾಗಿ ಏನು ಗೈಸ್ ಹಿಂಗೆ ಹೊಡಿತಾವ್ರೆ. ಆನೆಸ್ಟಾಗಿ ಹೇಳ್ತೀನಿ, ಖುಷಿ ಆಗ್ತಿರೋದೇನೆಂದರೆ ಅವರ energy level, confidence level. Actually ನಿನ್ನೆ ಇವ್ರು ಬಂದಾಗ ನಿಜವಾಗ್ಲೂ ನನಗೆ ಏನೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಟ್ ಅವ್ರ ಮಾತುಗಳು ಕೇಳಿದ ಮೇಲೆ ಅರ್ಥ ಆಗಿದ್ದೇನೆಂದರೆ ಇವರು ಬಿಗ್ ಬಾಸ್ನ ತುಂಬ ಚೆನ್ನಾಗಿ ಫಾಲೋ ಅಪ್ ಮಾಡಿಕೊಂಡೇ ಬಂದಿದ್ದಾರೆ. ಕರೆಕ್ಟಾಗಿ ಗೊತ್ತಿದೆ ಯಾರನ್ನ ಟಾರ್ಗೆಟ್ ಮಾಡಬೇಕು, ಯಾರ ಬಗ್ಗೆ ಮಾತಾಡಬೇಕು, ಹೆಂಗೆ ಏನು ಕತೆ, ಯಾರು ಯಾವ ಥರ ಆಟ ಆಡ್ತಿದ್ದಾರೆ ಎಲ್ಲ ಕೂಡ ತುಂಬ ಕ್ಲೋಸಾಗಿ ಅಬ್ಸರ್ವ್ ಮಾಡಿದ್ದಾರೆ ಅಂತಲೇ ಅನಿಸ್ತಿದೆ. ಆ್ಯಂಡ್ ಒಳ್ಳೆ ಬಿಗ್ ಬಾಸ್ ಮೆಟೀರಿಯಲ್ ಆಗ್ಬೋದು ಅಂತ ಅನಿಸುತ್ತೆ. ಏನು ಗೊತ್ತಾ, ಮಾತಾಡ್ತಾರೆ ಅನ್ನೋದು ಅಷ್ಟೇ ಅಲ್ಲ, ಆ ಮಾತುಗಳಲ್ಲಿ ಅರ್ಥ ಕೂಡ ಇರಬೇಕು, ಅದಿದೆ. ಸೊ ಈ ಕಂಟೆಸ್ಟ್ಗಳು ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗ್ತಿದಾರಲ್ಲ, ಸೊ ಅವ್ರುಗಳಲ್ಲಿ ಇಷ್ಟ ಆಗ್ತಿರೋದು ಇದು. ಸುಮ್ಮನೆ ಏನೋ ಬಿಲ್ಡಪ್ ಅಲ್ಲ, ಮಾತುಗಳಲ್ಲಿ ಅರ್ಥ ಇದೆ. ಆ್ಯಂಡ್ ವ್ಯಕ್ತಿಗಳನ್ನ ಸೆಲೆಕ್ಷನ್ ಮಾಡ್ತಿದಾರಲ್ಲ, ಅದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದನ್ನು ನೋಡಿದ್ರೆ ಈ ಸೀಸನ್ನ ತುಂಬ ಚೆನ್ನಾಗಿ ಬೆಂಕಿ ಹಚ್ಚೋದಕ್ಕೆ ಸಖತ್ತಾಗಿ ಪ್ರಿಪೇರ್ ಆಗಿ ಬಂದಿರೋ ರೀತಿ ಇದೆ. ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಸೊ ಹ್ಯಾಪಿ ಗೈಸ್, ಇವರ ಒಂದು ಎಂಟ್ರಿ ಏನಿದೆ ಇದು ನೋಡಿ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇವಾಗ ನೀವು ನೋಡ್ತಿರ್ಬೋದು, ಅವ್ರ ಎಂಟ್ರಿ ಆದಾಗ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ, ಖುಷಿ ಕೂಡ ಪಡ್ತಾ ಇದ್ದಾರೆ. ಬಟ್ ತುಂಬ ದಿನ ಖುಷಿ ಇರಲ್ಲ, ತುಂಬ ದಿನ ಎಲ್ಲೂ ಹೋಯ್ತು, ಕೆಲವು ನಿಮಿಷದಲ್ಲೇ ಎಲ್ಲನೂ ಹಾಳು ಮಾಡಿ ಬಿಸಾಕ್ಬಿಟ್ಟಿದ್ದಾರೆ ರಿಷಾ ಅವರು. ಆ್ಯಂಡ್ ಇಲ್ಲಿ ಒಂದು ಆ್ಯಕ್ಟಿವಿಟೀಸ್ನ ಕೊಟ್ಟಿರುವಂಥದ್ದು, ಇದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಬಿಗ್ ಬಾಸ್ ಅವರು. ಇದು ಬೇಕು ಆ್ಯಕ್ಚುಲಿ, ಓಕೆನಾ. ಸೊ ಎಲ್ಲರ ಫೋಟೋಗಳು ಇಟ್ಬಿಟ್ಟು ಮಧ್ಯದಲ್ಲಿ ಒಂದು ಬ್ಯಾಟ್ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ರೀಸನ್ ಹೇಳ್ಬಿಟ್ಟು ಡಮರ್ ಒಡೆದು ಬಿಸಾಕ್ಬೇಕಾ ಫೋಟೋಗಳದ್ದು ಬಾಕ್ಸ್ ಇದೆಯಲ್ಲ ಅದನ್ನು. ಆ್ಯಂಡ್ ಒಡೆಯೋ ರೀತಿಗಳಿದೆಯಲ್ಲ ಅದು ಸಖತ್ತಾಗಿದೆ. ಅಲ್ಲಿ ನೋಡ್ತಿರೋ ಸ್ಪರ್ಧಿಗಳಿಗೆ ತಮ್ಮ ತಲೆನೇ ಹೊಡಿತಿದ್ದಾರೇನೋ ಅನ್ನೋ ಫೀಲ್ ಆಗ್ತಿರ್ಬೇಕು, ಆ ರೇಂಜಿಗೆ ಹೊಡಿತಿರುವಂಥದ್ದು. ಇದು ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಪಕ್ಕ ಇದು, ಓಕೆನಾ. ಆ್ಯಂಡ್ ಈ ಪ್ರೋಮೋದಲ್ಲಿ ಒಂದಿಷ್ಟು ಮಾತುಗಳಿದೆ, ಓಕೆನಾ. ಸೊ ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ. ಆ್ಯಂಡ್ ಇಲ್ಲಿ ನೋಡಿ ಫೋಟೋ ಹಾಕ್ತೀನಿ, ಆ ನಿಂತಿರೋ ಸ್ಟೈಲು, ಆ ಸ್ವಾಗ್ ಎಲ್ಲ ನೋಡಿದ್ರೆ ಗುರು ಇವ್ರೇನೋ ಮಾಡ್ತಾರೆ ಅನ್ನೋ ರೀತಿ ಅನಿಸಿದೆ, ಗೊತ್ತಿಲ್ಲ. ಬಟ್ ಹೈ ಎಕ್ಸ್ಪೆಕ್ಟೇಷನ್ ಇದೆ ನನ್ನ ಕಡೆಯಿಂದ ಮಾತ್ರ, ನೋಡೋಣ. ಆ್ಯಂಡ್ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕಾರ್ಡ್ ಸ್ಪರ್ಧಿಯಾಗಿ ಆಗಮಿಸಿರುವ ರಿಷಾ ನಿಮಗೆ
ರಿಷಾ ಅವ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಒಂದು ಒಪಿನಿಯನ್ ಇದೆಯಲ್ಲ, ಫಸ್ಟ್ ಇಂಪ್ರೆಷನ್ ಅನ್ನೋದು ಇದೆಯಲ್ಲ, ಏನನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಹೆವಿ ಪಾಸಿಟಿವ್ ಆಗಿ ಇಂಪ್ಯಾಕ್ಟ್ ಮಾಡಿದ್ದಾರೆ ಆ್ಯಂಡ್ ಸಖತ್ತಾಗಿ ಗೇಮ್ನ ಅರ್ಥ ಮಾಡ್ಕೊಂಬಂದಿದ್ದಾರೆ ಅಂತ ಅನಿಸ್ತು.
ಸ್ವಾಗತ.
ಧ್ರುವಂತ್ ಅವರ ಸಮಯ ಮುಗ್ದಿದೆ.
ಸೊ ಧ್ರುವಂತ್ ಅವ್ರಿಗೆ ನಿನ್ನೆ ಸುದೀಪ್ ಅಣ್ಣ ಕೂಡ ಕ್ಲಾಸ್ ತಗೊಂಡಿದ್ರು ಆ್ಯಂಡ್ ಅವರು ಬುದ್ಧಿ ಕಲಿತಲ್ಲ. ಇವತ್ತು ಲೈವ್ ನೋಡಿದ್ರು ಕೂಡ ಅವ್ರು ಇನ್ನೂ ಅರ್ಥ ಮಾಡ್ಕೊಂಡಂಗೆ ಅನಿಸ್ತಿಲ್ಲ. ಆ್ಯಕ್ಚುಲಿ ಅವ್ರು ಏನಿದ್ದಾರೆ ಅದು ಒಳ್ಳೇದೇ ಇರಲಿ, ಚಂದನೇ, ಒಳ್ಳೆತನ ಒಳ್ಳೇದೇ, ಓಕೆನಾ. ಆದರೆ ಈ ಬಿಗ್ ಬಾಸ್ ಮನೇಲಿ ತುಂಬ ಒಳ್ಳೆತನ ಒಳ್ಳೇದಲ್ಲ, ಅದನ್ನು ಕಾಕ್ರೋಚ್ ಸುಧೀರ್ ಕೂಡ ಹೇಳಿದರು. ಅದನ್ನ ಇನ್ನೂ ಅರ್ಥ ಮಾಡ್ಕೊಂಡಂಗೆ ಕಾಣಿಸ್ತಾ ಇಲ್ಲ, ಓಕೆನಾ.
ಕಪಟ ಮುಖವಾಡ ಹಾಕೊಂಡು ಬದುಕ್ತಿರೋರು ಸ್ಪಂದನ.
ಕೇಳಿ, ಕಪಟ ಮುಖ. ಆ್ಯಕ್ಚುಲಿ ನಮಗೆಲ್ಲರಿಗೂ ಕೂಡ ಸ್ಪಂದನ ಏನು ಮಾಡಿಲ್ಲ ಅಂದರೂ ಕೂಡ ಇಷ್ಟ ಆಗ್ತಾರೆ, ಕೆಟ್ಟವ್ರು ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಕೆಟ್ಟದಾಗಿ ಏನೂ ಆಗಿಲ್ಲ ಅವ್ರ ಕಡೆಯಿಂದ, ಓಕೆನಾ. ಈಗ ಧ್ರುವಂತ್ ವಿಷಯದಲ್ಲಿ ಏನು ಹೇಳ್ತಾ ಇದ್ದಾರೆ, ಅವ್ರ ಆಟ ಮುಗ್ದಿದೆ ಅಂತ ಏನು ಹೇಳ್ತಾ ಇದ್ದಾರೆ, ಅದಕ್ಕೊಂದು ಅರ್ಥ ಇದೆ. ರೀಸನ್ ಏನಪ್ಪ ಅಂದರೆ ಸುದೀಪ್ ಅಣ್ಣಷ್ಟೆಲ್ಲ ಕ್ಲಾಸ್ ಮೂರು ವಾರ ಕಂಟಿನ್ಯೂಸ್ ಅವ್ರು ಕ್ಲಾಸ್ ತೊಗೊಂಡಿದ್ದಾರೆ, ಎಂಟು ಮೇಲೆ ಎಂಟು ಕೊಡ್ತಾನೆ ಇದ್ದಾರೆ, ತುಂಬ ಬಿಡಿಸಿ ಹೇಳ್ತಾ ಇದ್ದಾರೆ. ನೀವು ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ನೋಡಿದ್ರೆ ಗೊತ್ತಾಗುತ್ತೆ. ಆದರೂ ಕೂಡ ನಮ್ಮ ಧ್ರುವಂತ್ ಅರ್ಥ ಮಾಡ್ಕೋತಿಲ್ಲ, because ತುಂಬ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿ, ಅದಕ್ಕೋಸ್ಕರ ಅಷ್ಟೊಂದು ಇಂಟ್ ಕೊಡ್ತಿರೋಂಥದ್ದು, ಬಟ್ ಅರ್ಥ ಮಾಡ್ಕೋತಿಲ್ಲ. ಹಾಗಾಗಿ ಇವರು ಕೂಡ ಅನ್ಸಿರ್ಬೋದು ಅವ್ರ ಆಟ ಗೇ ಗೇಮ್ ಅವ್ರದ್ದು ಮುಗಿತಾ ಇದೆ ಅಂತ, ಓಕೆನಾ. ಬಟ್ ಆದರೆ ಸ್ಪಂದನದ್ದು ಮುಖವಾಡ, ಕಪಾಟಿ ಇದೆಲ್ಲ ಬರ್ತಾ ಇದೆ. ಬಟ್ ಯಾವಾಗಲೂ ಕೂಡ ನಮಗಂತೂ ಅನಿಸಿಲ್ಲ, ಬಟ್ ಹಾಗಂತ ಅವ್ರಿಗೆ ಅನ್ಸ್ಬಾರ್ದಂತೂ ಏನಿಲ್ಲ, ಓಕೆನಾ. ಅವ್ರಿಗೆ ಯಾವುದೋ ಒಂದು ವಿಷಯಗಳಿಗೆ ಆಗ ಅನ್ಸಿರ್ಬೋದು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನೆನ್ನೆ ನೀವು ಅವ್ರನ್ನ ಮಾತುಗಳನ್ನ ಕೇಳಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇವ್ರಿಗೆ ಸ್ಪಂದನ ಗೊತ್ತು ಅಂತ. ಸ್ಪಂದನ ಒಂದು ಸೀರಿಯಲ್ ಕ್ಯಾರೆಕ್ಟರ್ ಏನಿದೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ರಿಯಲ್ ಕ್ಯಾರೆಕ್ಟರ್ ಬೇರೆ ಇದೆ, ಇಲ್ಲಿ ಮುಖವಾಡ ಹಾಕೊಂಡು ಬದುಕ್ತಿದ್ದಾರೆ. ಸೊ ಈ ಪರ್ಸ್ಪೆಕ್ಟಿವಿಂದ ಮಾತಾಡ್ತಿರುವಂಥದ್ದು. ಸೊ ಆ ರೀತಿ ನೋಡಿದಾಗ ನಮ್ಮೆಲ್ಲರಿಗೂ ಕೂಡ ಸ್ಪಂದನ ರಿಯಲ್ ಲೈಫಲ್ಲಿ ಯಾವ ಥರ ಇದ್ದಾರೆ, ಯಾವ ಥರ ಮಾತಾಡ್ತಾರೆ, ಏನು ಕತೆ ನಮ್ಗೆ ಯಾರಿಗೂ ಐಡಿಯಾ ಇಲ್ಲ. ಬಟ್ ಅವ್ರ ಬಗ್ಗೆ ಕೇಳಿದಾಗ ಕೆಲವೊಬ್ರು ಅವ್ರ ಜೊತೆ ಇದ್ದವ್ರು ನನಗೆ ಹೇಳಿದ್ದೇನಪ್ಪ ಅಂದರೆ ತುಂಬ ಒಳ್ಳೆ ಹುಡುಗಿ ಅವರು ಅಂತ ಹೇಳಿದ್ದಂಥದ್ದು ಕೇಳಿದ್ದೆ, ಓಕೆನಾ. ಬಟ್ ಇಲ್ಲಿ ನೋಡಿದ್ರೆ ಈ ಥರ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ರಿಯಲ್ ಆಗಿ ಹಿಂಗಿದ್ದಾರೆ ಏನು ಕತೆ ಗೊತ್ತಿಲ್ಲ ನಮಗೂ ಕೂಡ. ಬಟ್ ಇಲ್ಲಿಗೆ ಇವ್ರಿಗೆ ಪರ್ಸ್ನಲಿ ಗೊತ್ತಿರೋದ್ರಿಂದ ಅದು ಮೇ ಬಿ ಆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಇಲ್ಲ ಸ್ಪಂದನ ಕ್ಯಾರೆಕ್ಟರ್ ಮೇಂಟೈನ್ ಮಾಡ್ಕೊ ಹೋಗ್ತಿದ್ದಾರೆ. ರೀಸನ್ ಏನಂದರೆ ಮೇ ಬಿ ನಾನು ಹೇಳ್ತಿರೋದು ಅವ್ರ ಪರ್ಸ್ಪೆಕ್ಟಿವ್, ಓಕೆನಾ. ಸೊ ಆ ಜನ ತುಂಬ ಜನ ಆ ಕ್ಯಾರೆಕ್ಟರ್ನ ಇಷ್ಟಪಟ್ಕೊಂಡು ಹೋಗಿರಲ್ವ, ಅವ್ರ ಪಾತ್ರ ಮಾಡಿಲ್ಲ ಅದನ್ನು. ಸೊ ಅದೇ ಥರ ಇದ್ದರೆ ಇಷ್ಟಪಡ್ತಾರೆ ಅಂದ್ಬಿಟ್ಟು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಅನ್ನೋ ರೀತಿ ಇದೆ ಇದು. ಬಟ್ ಏನಂದರೆ ಎಲ್ಲವೂ ಕೂಡ ಇವತ್ತೇ ಗೊತ್ತಾಗಲ್ಲ, ಸ್ವಲ್ಪ ದಿನ ಕಳಿಬೇಕು. ನನಗೆ ಯಾವಾಗಲೂ ಕೂಡ ಮುಖವಾಡ ಹಾಕ್ಕೊಂಡಿದ್ದಾರೆ ನಾಟಕ ಆಗಿ ಅಂತ ಏನು ಅನಿಸಿಲ್ಲ. ಯಾಕಂದರೆ ಮೇ ಬಿ ಅವ್ರು ಯಾವತ್ತೂ ಜಗಳ ಮಾಡಿಲ್ವಲ್ಲ, ಯಾವಾಗಲೂ ಕೂಡ ಒಂದು ಒಳ್ಳೆ ಇಮೇಜಲ್ಲೇ ಇದ್ದಾರಲ್ಲ. ಸೊ ಹಾಗಾಗಿ ಪಾಸಿಟಿವ್ ಒಪಿನಿಯನ್ ಇದೆ, ನೆಗೆಟಿವ್ ಏನು ಅಂಥದ್ದು ಏನು ದೊಡ್ಡದಾಗಿಲ್ಲ. ನೋಡೋಣ, ಮುಂದಿನ ದಿನಗಳು ಗೊತ್ತಾಗ್ಬೋದು, ಇವಾಗ ಗೊತ್ತಾಗ್ಬೋದು. ಅದರಲ್ಲೂ ಕೂಡ ಸ್ಪಂದನ ರಿಯಾಕ್ಷನ್ನು ಕ್ರೇಜಿ ಆಗಿದೆ.
ಅಶ್ವಿನಿ ಗೌಡ ಹೇಳೋದೊಂದು ಮಾಡೋದೊಂದು ತೋರಿಸ್ತೀನಿ ಬಿಗ್ ಬಾಸ್. ಆನೆ ನಡೆದಿದ್ದಾರೆ ಯಾವಾಗ್ಲೂ ಕರೆಕ್ಟ್ ಆಗಿರಲ್ಲ ಅಂತ.
ಈ ಪಾಯಿಂಟ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದ್ರೆ ನಾನು ಕೂಡ ರಿವ್ಯೂಗಳು ತುಂಬ ಸಲ ಹೇಳಿದ್ದೀನಿ, ಹೇಳೋದೊಂದು ಮಾಡೋದೊಂದು ಯಾರಪ್ಪ ಅಂದ್ರೆ ಅದು ನಮ್ಮ ಅಶ್ವಿನಿ ಮೇಡಮ್ಮೇ. ರೀಸನ್ ಏನು ಗೊತ್ತಾ, ನೀವು ಅಬ್ಸರ್ವ್ ಮಾಡಿ, ಕುತ್ಕೋತಾರೆ, ಪಾಸಿಟಿವ್ ನೆಗೆಟಿವ್ ಕಂಟೆಂಟ್ ಕೊಡಬೇಕು ಅಂತಾರೆ. ಅದು ಅವಾಗ ಹೇಳ್ತಾರೆ ಪರ್ಸ್ನಲಾಗಿ ಟಾರ್ಗೆಟ್ ಮಾಡಬಾರ್ದು, ಪರ್ಸ್ನಲಾಗಿ ತಗೋಬಾರ್ದು ಅಂತಾರೆ. ಪರ್ಸ್ನಲಾಗಿ ಟಾರ್ಗೆಟು ಮಾಡ್ತಾರೆ, ಪರ್ಸ್ನಲ್ಲಾಗಿ ತಗೋತಾರೆ, ಎರಡೂ ಮಾಡ್ತಾರೆ. ಬಟ್ ಆದರೆ ಬುದ್ಧಿವಾದ ಹೇಳ್ಬೇಕಾದ್ರೆ ಅದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹೇಳೋದೊಂದು ಮಾಡೋದೊಂದು. ನನಗೆ ಅದಕ್ಕೇ ಸ್ವಲ್ಪ ರಿಷಾ ಗೌಡ ಏನಿದ್ದಾರೆ ಸ್ವಲ್ಪ ಕನೆಕ್ಟ್ ಆಗ್ತಿದ್ದಾರೆ, ತುಂಬ ಚೆನ್ನಾಗಿ ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡಿದ್ದಾರೆ. ಕೆಲವೊಬ್ರು ಕೆಲವೊಬ್ರು ಸ್ಪರ್ಧಿಗಳ ಬಗ್ಗೆ ಏನಾದ್ರು ಅಂದಾಗ ನೆಗೆಟಿವ್ ಮಾತಾಡಿದಾಗ ಇವಾಗ ಹೆಂಗೆ ಗೊತ್ತಾ, ಅಶ್ವಿನಿ ಗೌಡ ಅವ್ರ ಬಗ್ಗೆ ತುಂಬ ಜನ ನೆಗೆಟಿವ್ ಒಪಿನಿಯನ್ ಇದೆ, ಹಾಗಾಗಿ ತುಂಬ ಜನಕ್ಕೆ ಇಷ್ಟ ಆಗ್ಬೋದು, ಓಕೆನಾ. ಸೊ ಹಾಗಂತ ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ಕೆಲವೊಂದು ಸುಳ್ಳು ಕೂಡ ಆಗ್ಬೋದು, ಓಕೆನಾ. ಅದೇ ಅವರು ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾರೋ ಒಬ್ರು ಬೇರೆ ಸ್ಪರ್ಧಿ ಇಷ್ಟ ಇರ್ತಾರೆ, ಸ್ಪಂದನ ಅಂತ ಅನ್ಕೊಳ್ಳಿ, ಇನ್ನೊಬ್ರು ಯಾರೋ ಅಂತ ಅನ್ಕೊಳ್ಳಿ, ಕಾವ್ಯ ಅಂತ ಅನ್ಕೊಳ್ಳೋಣ, ಅವ್ರ ಬಗ್ಗೆ ಅವ್ರು ಏನೋ ಒಂದು ಒಪಿನಿಯನ್ ಇರ್ತಾರೆ. ಸೊ ಅವಾಗ ನಿಮ್ಗೆ ಹರ್ಟ್ ಆಗುತ್ತೆ. ಬಟ್ ಏನಂದರೆ ನೀವು ಹಂಗೆ ತಗೋಬೇಡಿ, ಅವ್ರು ನೋಡೋ ರೀತಿ ಏನಿರುತ್ತೆ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ಅಶ್ವಿನಿ ಮೇಡಮ್ನು ತುಂಬ ಜನ ಸಪೋರ್ಟ್ ಮಾಡ್ತಾರೆ. ಕಾರಣ ಏನು ಗೊತ್ತಾ? ಒಂದೇ ಒಂದು ಕಾರಣ, ಆ ಬಿಗ್ ಬಾಸ್ ಮನೇಲಿ ಅವ್ರು ಏನಾರು ಇರಲಿಲ್ಲ ಅಂದರೆ, ಆ ಥರ ಕ್ಯಾರೆಕ್ಟರ್ಗಳಿಲ್ಲ ಅಂದಿದ್ರೆ ಇನ್ನೂ ಬೋರಿಂಗ್ ಹಿಡಿದು ಹೋಗ್ತಿತ್ತು ಎಷ್ಟೋ ಸ್ಪರ್ಧಿಗಳು. ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಹೀರೋ ಉಟ್ಕೊಂಡಿದ್ರೆ ಅಂದರೆ ವಿಲನ್ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ವಿಲನೇ ಇಲ್ಲ ಅಂದರೆ ಹೀರೋಗೆ ಏನು ಇಂಪಾರ್ಟೆನ್ಸ್ ಇರಲ್ಲ. ಸೊ ಆ ರೀತಿ ನೋಡಿದಾಗ ಈ ಬಿಗ್ ಬಾಸ್ ಮನೆಗೆ ವಿಲನ್ ಅಂತ ನೀವು ಅಂದ್ಕೊಂಡ್ರೆ ಪರವಾಗಿಲ್ಲ, ಕಾಂಟೆಂಟ್ನ ಕೊಡ್ತಿರೋಂಥದ್ದು ಮತ್ತು ತುಂಬ ವಿಷಯನ ಕ್ರಿಯೇಟ್ ಮಾಡ್ತಿರೋದು ಅಶ್ವಿನಿ, ಜಾನ್ವಿ. ಸೊ ಈ ರೀತಿ ನೋಡಿದಾಗ ಕಾಕ್ರೋಚು ಆಗ್ಬೋದು. ತುಂಬ ಜನ ಇದ್ದಾರೆ ನೆಗೆಟಿವ್ ಅಂತ ಅಂದ್ಕೊಂಡು ಎಷ್ಟೋ ಜನ ಹೇಟ್ ಮಾಡ್ತಿರ್ತಾರೆ. ಬಟ್ ಅವ್ರಿಲ್ಲ ಅಂದರೆ ಬಿಗ್ ಬಾಸ್ ಅನ್ನೋದು ಒಂಥರ ಹೆವಿ ಬೇಜಾರಾಗಿ ಹೋಗುತ್ತೆ. ಸೊ ಹಾಗಾಗಿ ಇವ್ರ ಮೇಲೆ ಒಂದು ರೆಸ್ಪೆಕ್ಟ್ ಇರಲಿ, ಓಕೆನಾ. ತುಂಬ ಹೇಟ್ ಬೇಡ, ತಪ್ಪು ಮಾಡಿದರೆ ತಿದ್ಕೊಂಡು ಹೋಗಕ್ಕೆ ಅವಕಾಶ ಕೊಡೋಣ, ಬದಲಾದರೆ ಸಾಕು ಅಷ್ಟೇ, ಓಕೆನಾ. ಆ್ಯಂಡ್ ಇಲ್ಲಿ ಅಶ್ವಿನಿ ಮೇಡಮ್ ನಾನೇ ನಡೆದಿದ್ದೇ ದಾರಿ ಅನ್ನೋ ರೇಂಜ್ಗೆ ಹೋಗ್ತಾಯಿದ್ರು, ಓಕೆನಾ. ಬಟ್ ನಿನ್ನೆ ಗೊತ್ತಾಗಿದೆ ಏನು ಏನು ಕತೆ, ರಿಯಾಲಿಟಿ ಏನು ಅಂತ. ಬಟ್ ಇವಾಗ ಏನೋ ಚೇಂಜ್ ಮಾಡ್ಕೋತಾರ, ಕಾದು ನೋಡಬೇಕು.
ನನ್ನ ಟಾರ್ಗೆಟ್ ಕಾಕ್ರೋಚ್.
ನಂಗೆ ಇದು ಶಾಕ್ ಆಗಿದ್ದು, ಟಾರ್ಗೆಟ್ ಅಂತ ಹೇಳ್ತಿದಾರಲ್ಲ ಕಾಕ್ರೋಚ್ನ. ಅಂದರೆ ಇಲ್ಲಿ ಒಂದು ವಿಷಯ ನಂಗೆ ಅರ್ಥ ಆಗ್ತಿರೋದು ಹೆಂಗೆ ಗೊತ್ತಾ, ಈಗ ರಿಷಾ ಗೌಡ ಇದ್ದಾರಲ್ಲ, ಅವರು ಯಾವ ಲೆವೆಲ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಅದು ಎಷ್ಟು ಮಟ್ಟಿಗೆ ಹರ್ಟ್ ಆಗಿದೆ ಅನ್ನೋದು ಗೊತ್ತಾಗ್ತದೆ. ಇವಾಗ ಟಾರ್ಗೆಟ್ ಅಂದಾಗ ಬೇರೆ ಬೇರೆಯವ್ರು ಬೇರೆ ಥರ ಥಿಂಕ್ ಮಾಡ್ಬೋದು. ಬಟ್ ಆದರೆ ನೀವು ಅಬ್ಸರ್ವ್ ಮಾಡಿ, ಕಾಕ್ರೋಚ್ ಸುಧೀರ್ ಬಂದಾಗ ನಾವು ಕೂಡ ಹಾಗೆ ಅಂದ್ಕೊಂಡ್ವಿ, ಗುರು ಈ ಕಂಟೆಸ್ಟೆಂಟ್ ನೆಕ್ಸ್ಟ್ ಲೆವೆಲ್ ಅಂತ. ಅವ್ರು ಮಾತಾಡಿದ್ದು, ಬಿಲ್ಡಪ್ ಕೊಟ್ಟಿದ್ದು, ಇದ್ದಂಥ ರೀತಿಗಳು ಸ್ಟಾರ್ಟಿಂಗು ಎಲ್ಲ ಕೂಡ ಅದೇ ರೀತಿ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಅರ್ಥ ಆಗಿದ್ದೇನೆಂದರೆ, ಹ್ಞೂ ಹ್ಞೂ ನಾವು ಎಕ್ಸ್ಪೆಕ್ಟ್ ಮಾಡಿದ ಕಾಕ್ರೋಚ್ ಸುಧೀರ್ ಇದಲ್ಲ ಅನ್ನೋದು ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು. ಹೆವಿ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿ ಇವರು, ಟ್ಯಾಲೆಂಟ್ ಇದೆ, ಮಾತು ತುಂಬ ಚೆನ್ನಾಗಿ ಆಡ್ತಾರೆ, ಟಾಸ್ಕು ಆಡ್ತಾ ಇದ್ದಾರೆ. ಓನ್ಲಿ ಪ್ರಾಬ್ಲಮ್ ಏನಂದರೆ ಅವ್ರು ಜನಕ್ಕೆ ಕನೆಕ್ಟ್ ಆಗೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿಲ್ಲ, ಸ್ವಲ್ಪ ಎಡುಕ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕೆಲವು ವಿಷಯಗಳಿಂದ ಸ್ವಲ್ಪ ಹಿಂದೆ ಬಂದು ಕಟ್ ಮಾಡ್ಕೊಬಿಟ್ರೆ ಸಾಕಾಗಿರುತ್ತೆ ಅನ್ಸುತ್ತೆ. ಸೊ ಅದೇ ರೀತಿ ಇವ್ರಿಗೂ ಅನಿಸಿರುತ್ತೆ, ಹಾಗಾಗಿ ಈ ಮಾತನ್ನ ಹೇಳ್ತಿದ್ದಾರೆ.
ತುಂಬಾನೇ ಟಫ್ ಕಂಟೆಸ್ಟೆಂಟ್ ಅಂತ ನಾನ್ ಅನ್ಕೊಂಡಿದ್ದೆ. ಕಾಕ್ರೋಚ್
ಹಾಂ, ಇಷ್ಟೇ. ಆ ಒಂದು ಏನು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಅದನ್ನು ರೀಚ್ ಮಾಡಿಲ್ಲ, ಹೆವಿ ಡಿಸಪಾಯಿಂಟ್ ಮಾಡಿದ್ದಾರೆ. ಸೊ ಹಾಗಾಗಿ
ಅನ್ನೋ ಬದಲು ಉತ್ತರ ಕುಮಾರ ಅಂತ ನಾನೇ ಹೆಸರಿಡೋಣ ಅಂತ ಅನ್ಕೊಂಡಿದೀನಿ.
ಹಾಗಾಗಿ ಜಾನ್ವಿ ಫೋಟೋನು ಹೋಯ್ತು. ಇನ್ನು ಜಾನ್ವಿ ಏನೇನು ಹೇಳಿರ್ತಾರೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಇನ್ನು ಮುಂದೆ ನಿಜವಾದ ಆಟ ಶುರು ಆಗ್ತಿದೆ ಗೈಸ್. ನಾವೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ವೋ ಅದಕ್ಕಿಂತ ಡಬಲ್ ಆಗೋ ರೀತಿ ಇದೆ. ಬಟ್ ಇವಾಗ ಇದು ನೋಡೇ ಡಿಸೈಡ್ ಮಾಡೋಕ್ಕಾಗಲ್ಲ. ಬಟ್ ಆದರೆ ಒಂದು ಪ್ರೋಮೋನೇ ಹಿಂಗಿದೆ ಅಂದಾಗ ಎಪಿಸೋಡ್ ಇನ್ನು ಹೆಂಗಿರ್ಬೇಡ ಅಂತ ಅನಿಸಿದೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಸದ್ಯಕ್ಕೆ ಲೈವಲ್ಲಿ ಮಾತ್ರ ಇನ್ನೂ ರಘುವಣ ಬಾಬ್ರೆ ಬಂದಿರುವಂಥದ್ದು, ಇನ್ನೂ ಬಂದಿಲ್ಲ ಇವರು. ಇನ್ನು ಇವ್ರದ್ದು ಏನು ಸೀನ್ ಕತೆಗಳು ನಡೆದಿಲ್ಲ, ಇವಾಗ ಬರ್ಬೋದು ಅಂತ ಅನಿಸುತ್ತೆ. ಬಟ್ ಇವಾಗ ಪ್ರೋಮೋ ಮಾತ್ರ ಚಿಂದಿಯಾಗಿ ರೆಡಿ ಮಾಡ್ತಾಯಿದ್ದಾರೆ. ಆ್ಯಕ್ಟಿವಿಟೀಸ್ ಮಾಡಿರುವಂಥದ್ದು ಆ್ಯಂಡ್ ಈ ಒಂದು ಏನು ಫೋಟೋಗಳದ್ದು ಹೊಡೆಯೋ ರೀತಿ ಇದೆಲ್ಲ ಮೈಂಡ್ ಗೇಮ್ ಅಷ್ಟೇ, ಇನ್ನೆಂಥದ್ದಿಲ್ಲ ಬಿಗ್ ಬಾಸ್ ಅವ್ರ ಕಡೆಯಿಂದ. ಸಖತ್ತಾಗಿರುತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮ್ಗೆ ಅನ್ಸುತ್ತೆ? ನನಗಂತೂ ರಿಷಾ ಗೌಡ ಅವರು ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ ಅಂತ ಅನ್ಸುತ್ತೆ, ಸ್ಟ್ರಾಂಗ್ ಆಗಿ ಕಂಟೆಸ್ಟೆಂಟ್ ಥರ ನಿಂತ್ಕೋತಾರೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡುವ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.